ಒಮ್ಮೆ ವಿಜಯನಗರದ ಕೃಷ್ಣದೇವರಾಯರು ಒಂದು ವಿಚಿತ್ರ ಕನಸು ಕಂಡರು. ಅವರು ಕನಸಿನಲ್ಲಿ ತಮ್ಮ ರಾಜ್ಯದ ಆರ್ಥಿಕ ಸ್ಥಿತಿ ಹದಗೆಡುತ್ತಿದೆ ಎಂದು ಕಂಡರು. ಇದರಿಂದ ಅವರು ಭಯಗೊಂಡು ಬೆಳಗ್ಗೆ ಎಲ್ಲಾ ಸಚಿವರನ್ನು ಕರೆದು ಕೇಳಿದರು, ನಾನು ಕನಸಿನಲ್ಲಿ ನಮ್ಮ ರಾಜ್ಯ ದಿವಾಳಿಯಾಗುತ್ತಿದೆ ಎಂದು ಕಂಡೆ. ಇದರ ಅರ್ಥವೇನು? ಸಚಿವರು ತಲೆಕೆಡಿಸಿಕೊಂಡರು, ಆದರೆ ಯಾರೂ ಸಮಾಧಾನಕರ ಉತ್ತರ ಕೊಡಲಿಲ್ಲ. ಕೊನೆಗೆ ಅವರು ತೆನಾಲಿ ರಾಮನನ್ನು ಕರೆಸಿದರು. ತೆನಾಲಿ ರಾಮನ ಚಾಣಾಕ್ಷ ಉತ್ತರ. ತೆನಾಲಿ ರಾಮನು ನಗುತ್ತಲೇ ರಾಜನಿಗೆ ಹೇಳಿದರು, ಮಹಾರಾಜ, ಇದು ಅತ್ಯುತ್ತಮ ಕನಸು. ಇದು ನಿಮ್ಮ ರಾಜಧಾನಿ ಅತಿ ಶ್ರೀಮಂತವಾಗಲಿದೆ ಎಂದು ಸೂಚಿಸುತ್ತದೆ. ರಾಜ ಆಶ್ಚರ್ಯದಿಂದ ಕೇಳಿದರು, ಆದರೆ ದಿವಾಳಿ ಕನಸು ಬಡತನವನ್ನು ಸೂಚಿಸುತ್ತದೆಯಲ್ಲ? ತೆನಾಲಿ ನಗುತ್ತಲೇ ಉತ್ತರಿಸಿದ, ಮಹಾರಾಜ, ಕನಸು ಎಂದರೆ ಬಲ್ಕೊಂಡಿರುವ ಜಗತ್ತಿನ ಪ್ರತಿಬಿಂಬ. ನಿಮ್ಮ ಕನಸಿನಲ್ಲಿ ಹಣ ಕಡಿಮೆಯಾಗಿರುವುದು ಶೀಘ್ರದಲ್ಲೇ ಅದು ಹೇರಳದಂತೆ ಅರ್ಥ. ಇದರಿಂದ ರಾಜಧಾನಿಯ ಹಣದ ಹರಿವು ಹೆಚ್ಚಾಗಲಿದೆ. ರಾಜನಿಗೆ ಹಾಗೂ ಸಭಿಕರಿಗೆ ನಗುವು ನಿಲ್ಲಲಿಲ್ಲ. ಕೃಷ್ಣದೇವರಾಯರು ತೆನಾಲಿ ರಾಮನ ಬುದ್ಧಿವಂತಿಕೆಗೆ ಮೆಚ್ಚಿ ಬಹುಮಾನ ನೀಡಿದರು. ಪಾಠ: ಸಮಸ್ಯೆ ಎದುರಿಸಿದಾಗ ನಕಾರಾತ್ಮಕವಾಗಿ ಯೋಚಿಸುವ ಬದಲು ಅದನ್ನು ಹೊಸ ದೃಷ್ಟಿಕೋನದಿಂದ ನೋಡುವುದು ಮುಖ್ಯ. ಚಾಣಾಕ್ಷತೆ ಮತ್ತು ಬುದ್ಧಿವಂತಿಕೆಯಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಹುಡುಕಬಹುದು.